ಬಂಧುಗಳೇ, ನಮ್ಮ ಮುಂದೆ ಆಸನ ಎಲ್ಲ ಪತ್ರಕರ್ತ ಬಂಧುಗಳೇ, ನಮಗೆಲ್ಲ ಈಗ ಎಲ್ಲ ಗೊತ್ತಿದೆ, ಕಳೆದ ಎರಡು ತಿಂಗಳ ಈಚೆಗೆ ಏನು ತುಮಕೂರು ಜಿಲ್ಲೆ ವ್ಯಾಪ್ತಿಗೆ ಬರ್ತಕ್ಕಂಥ ಹೇಮಾವತಿ ಹೋರಾಟದ ಬಗ್ಗೆ ನಮ್ಗೆಲ್ಲರೂ ತಿಳಿದಿರ್ತಕ್ಕ ವಿಷಯ. ಯಾಕೆಂದರೆ ಹೇಮಾವತಿಗೆ ತುಮಕೂರು ಜಿಲ್ಲೆಗೆ ಇಪ್ಪತ್ನಾಲ್ಕು ಪಾಯಿಂಟ್ ಸಿಕ್ಸ್ ಏನೋ ಏನು ವಾಟರ್ ಅಲೋಕೇಶನ್ ಆಗಿತ್ತು, ಅದರಲ್ಲಿ ಮಾತ್ರ ತುಮಕೂರು ಜಿಲ್ಲೆಗೆ ಸೀಮಿತವಾಗಿತ್ತು. ಅದರಲ್ಲಿ ಸಿರಾಕ್ಕೆ nine point zero point nine ಮತ್ತು ಕುಣಿಗಲ್ಗೂ ಕುಡಿಯೋ ನೀರಿಗೂ ನಮ್ಮ ತುಮಕೂರು ಜಿಲ್ಲೆಯಿಂದ ಸಪ್ಲೈ ಇತ್ತು. ಮತ್ತು ಇನ್ನಿದ್ದು ತುಮಕೂರು ಜಿಲ್ಲೆಗೆ ತುರುವೇಕೆರೆ ಇರ್ಬೋದು, ನೆಕ್ಸ್ಟು ಚಿಕ್ಕನಾಯಕನಹಳ್ಳಿ ಇರ್ಬೋದು, ಗುಬ್ಬಿ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಕುಣಿಗಲ್ಲು, ಕೊರಟಗೆರೆ ಮತ್ತು ಮಧುಗಿರಿಗೆಲ್ಲ ಕುಡಿಯೋ ನೀರಿಗೂ ಒಂದು ವ್ಯವಸ್ಥಿತವಾಗಿ ಇದುವರೆಗೂ ಬರ್ತಾ ಇತ್ತು. ಇತ್ತೀಚೆಗೆ ಈ ಸರ್ಕಾರ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕ ಸಿದ್ದರಾಮಯ್ಯರು ಮತ್ತು ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ರಾಮನಗರ ಜಿಲ್ಲೆಗೆ, ಅದರಲ್ಲೂ ಮಾಗಡಿ ತಾಲೂಕು ಮತ್ತು ರಾಮನಗರ ತಾಲೂಕಿಗೆ ಹೆಚ್ಚಿನದಾಗಿ ನೀರನ್ನು ತೆಗೆದುಕೊಡ್ಬೇಕಂತೇಳಿ ಗುಬ್ಬಿ ತಾಲೂಕಿಂದ ಒಂದು ಲಿಂಕ್ ಕ್ಯಾನೆಲ್ಲ ಹೊಡೆದ್ಬಿಟ್ಟು ಹೆಚ್ಚಿನ ನೀರು ತಗೊಂಡೋಗ್ಬೇಕಂತೇಳಿ ಈಗಾಗಲೇ ಪ್ರಯತ್ನ ಪಟ್ಟು ಸುಮಾರು ಕಾಮಗಾರಿಯನ್ನು ಈಗಾಗಲೇ ಸ್ಥಾಪನೆ ಮಾಡಿತ್ತು. ಆ ಸ್ಥಾಪನೆ ಸಂದರ್ಭದಲ್ಲಿ ಎಲ್ಲ ವಿವಿಧ ಪಕ್ಷಗಳು, ಅದರಲ್ಲೂ ನಮ್ಮ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರುಗಳು, ನಮ್ಮ ಶಾಸಕರು ಆಗಿರ್ತಕ್ಕಂಥ ಸುರೇಶ್ ಗೌಡರು, ಜ್ಯೋತಿ ಗಣೇಶ್, ಎಂ ಟಿ ಕೃಷ್ಣಪ್ಪ, ಸುರೇಶ್ ಬಾಬು ಅವರು ಮತ್ತು ದಿಲೀಪ್ ಕುಮಾರ್ ಅವರು, ಹೆಬ್ಬಾಕ ರವಿ ಅವರು ಮತ್ತು ಎಲ್ಲ ಮುಖಂಡರು, ರೈತ ಸಂಘದ ಮುಖಂಡರುಗಳೊಂದಿಗೆ ಹೋರಾಟವನ್ನು ಮಾಡಿ ಅದು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದ್ರು. ಮೊನ್ನೆ ಸುಮಾರು ಇದ್ದಕ್ಕಿದ್ದಂಗೆ ಒಂದು ವಾರದ ಈಚೆಗೆ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಆ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ನಮ್ಮ ರೈತ ಸಂಘದ, ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ ಹೋಗಿ ಅದನ್ನ ತಡೆದಿದ್ದಾರೆ. ತಡೆದ್ಬಿಟ್ಟು ಏನ್ ಮಾಡಿದ್ದಾರೆ, ಅದು ತಾತ್ಕಾಲಿಕವಾಗಿ ಜಿಲ್ಲಾಡಳಿತ ಅದನ್ನ ಸ್ಥಗಿತಗೊಳಿಸಿದೆ. ಅದಾದ್ಮೇಲೆ ಏನ್ ಮಾಡಿದ್ದಾರೆ ಅಂತೆ, ಕೆಲವು ಸ್ವಾಮೀಜಿಗಳು ಹೋರಾಟದಲ್ಲಿ ಭಾಗಿಯಾಗಿದ್ರು, ಕೆಲವು ರೈತರ ಮುಖಂಡರು ಭಾಗಿದ್ರು, ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷದ ಶಾಸಕರು, ಮುಖಂಡರುಗಳು, ಆ ಗುಬ್ಬಿ ತಾಲೂಕಿನ ಮುಖಂಡರುಗಳು, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ ಬರ್ತಕ್ಕ ಎಲ್ಲ ಮುಖಂಡರುಗಳು ಮತ್ತು ಸಿರಾ ತಾಲೂಕಿನ ಆ, ಮುಖಂಡರುಗಳು ಎಲ್ಲರೂ ಭಾಗಿಯಾಗಿ ಹೋರಾಟಕ್ಕೆ ಬೀದಿಗಿಳಿದಿದ್ದು. ಅಂತಹ ಸಂದರ್ಭದಲ್ಲಿ ಪೊಲೀಸ್ನವರು ಏಕಾಏಕಿ ಲಾಠಿ ಚಾರ್ಜ್ ಮಾಡಿ ಸುಮಾರು ಹದಿಮೂರು ಜನ ಮೇಲೆ, ಸ್ವಾಮೀಜಿಗಳು ಮತ್ತು ಶಾಸಕರ ಮೇಲೆ ಎಫ್ I R ದಾಖಲ ಮಾಡಿ ಕೆಲವು ನಮ್ಮ ಮುಖಂಡರುಗಳನ್ನು ಅರೆಸ್ಟ್ ಮಾಡಿ ಇವತ್ತು ಜೈಲಿನಲ್ಲಿ ಕಸ್ಟಡಿಯಲ್ಲಿದ್ದಾರೆ. ಇದು ವ್ಯವಸ್ಥಿತಗೆ ಮಾಡ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಆಡಳಿತ ಏನು ನಮ್ಮ ರಾಜ್ಯದಲ್ಲಿ ಮಾಡಿದ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿ ಸುಮಾರು ದಬ್ಬಾಳಿಕೆಯಿಂದ ಈ ಸರ್ಕಾರ ನಡೆಸ್ಕೊಂಡ್ ಬಂದಿದ್ದಾರೆ. ಯಾಕಂದ್ರೆ ನಾವು ಕುಣಿಗಲ್ಲಿಗೆ ತಗೊಂಡೋಕೆ ಏನಿಲ್ಲ, ಯಾಕಂದ್ರೆ ಅದು ಅಲೋಕೇಶನ್ ಇದೆ, ಕುಣಿಗಲ್ಲಿ ಕುಡಿಯೋ ನೀರಿಗೆ ಅಲೋಕೇಶನ್ ಇದೆ, ಅದರಲ್ಲಿ ನಮ್ಮ ಅಭ್ಯಂತರ ಇಲ್ಲ ಕುಣಿಗಲ್ ತಗೊಂಡೋಗು. ಬಟ್ ಮಾಗಡಿ ಮತ್ತು ರಾಮನಗರ ತಗೊಳಕ್ಕೆ ನಮ್ದು ಅಭ್ಯಂತರ ಇದೆ. ಯಾಕಂದ್ರೆ ಅಲ್ಲಿ ಅಲೋಕೇಶನ್ ಇಲ್ಲ, ಎಲ್ಲಿಗೆ ರಾಮನಗರ ಮತ್ತು ಮಾಗಡಿ ಜಿಲ್ಲೆಗೆ ಅಲೋಕೇಶನ್ ಇಲ್ಲ ನೀರು. ಅದಕ್ಕೆ ನಾವು ಖಂಡಿಸ್ತೀವಿ. ಮುಂದೆ ನಾವೆಲ್ಲರೂ ಹೋರಾಟ ಮಾಡ್ತೀವಿ. ತುಮಕೂರು ಜಿಲ್ಲೆ ಎಲ್ಲ ತಾಲೂಕಿನ ಮುಖಂಡರುಗಳು ಪಕ್ಷಾತೀತವಾಗಿ ನಮ್ಮನ್ನೇನು ಎಫ್ ಐ ಆರ್ ಮನ್ ದಾಖಲೆ ಮಾಡಿದರೆ ಸ್ವಾಮೀಜಿಗಳು ಮತ್ತು ಶಾಸಕರುಗಳ ಮೇಲೆ ಮತ್ತೆ ಮುಖಂಡರುಗಳ ಮೇಲೆ ರೈತರ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ, ಅದನ್ನ ನಾವೆಲ್ಲರೂ ಖಂಡಿಸ್ತೀವಿ. ಮತ್ತು ಈಗಾಗಲೇ ಕೂಡಲೇನೆ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಡಿಸೈಡ್ ಮಾಡಿ ಎಫ್ ಐ ಆರ್ ಅನ್ನ ರದ್ದು ಮಾಡ್ಬೇಕಂತೇಳಿ ಈ ನಾವು ಈ ಪತ್ರಿಕಾ ಮುಖಾಂತರ ಅವರನ್ನ ನಾವು ಆಗ್ರಹ ಮಾಡ್ತೀವಿ. ಮತ್ತು ಸಿರಾ ತಾಲೂಕಲ್ಲಿ ಕುಡಿಯೋ ನೀರಿಗೆ nine zero point nine allocation ಇದೆ. ಅದರಲ್ಲಿ ನಮ್ಮ ಶಾಸಕರು ಯಾಕೆ ಬಾಯಿ ಮುಚ್ಚಿಲ್ಲ, ಯಾಕೆ ಮೌನ ವಹಿಸಿದ್ದಾರೆ? ಅದಕ್ಕೆ ಯಾಕೆ ಮೌನ ವಹಿಸಿದ್ರೆ ನಮಗೆಲ್ಲ ಅನುಮಾನ ಬರ್ತೈತೆ. ಸರ್ಕಾರಕ್ಕೆ ಏನಾದರೂ ಎದುರ್ಕೊಂಡು ಸುಮ್ಕಿದಾರ? ಇದಕ್ಕೆ ಮುಂದೆ ರಾಜಕೀಯ ಭವಿಷ್ಯಕ್ಕೆ ಎದುರ್ಕೊಂಡು ಸುಮ್ಕಿದಾರ ದೇವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಶಾಸಕರು ನೇರವಾಗಿ ಹೋರಾಟ ಮಾಡ್ಬೇಕಂತೇಳಿ ನಾನು ಅವ್ರ ಜೊತೆಲಿ ನಾವು ಇರ್ತೀವಿ. ಯಾಕಂದ್ರೆ ಅದು ನಮ್ಮ ಹಕ್ಕು. ನಾವು ಪಕ್ಷಾತೀತ ಹೋರಾಟ ಮಾಡ್ಬೇಕಾಗತ್ತೆ, ಪಕ್ಷಾತೀತ ಹೋರಾಟ ಮಾಡ್ಬೇಕಾಗತ್ತೆ. ನಾವು ಶಾಸಕರು ಅವ್ರ ಮೌನವನ್ನು ಮುರಿಬೇಕು ಮತ್ತು ನಮ್ಮ ಜಿಲ್ಲೆಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅವರು ಧ್ವನಿ ಎತ್ತಬೇಕಂತೇಳಿ ನಾವು ಪತ್ರಿಕಾ ಮುಖಾಂತರ ಅವ್ರನ್ನ ಆಗ್ರಹ ಮಾಡ್ತೀವಿ. ಈಗಾಗಲೇ ನೀವು ಹೇಳ್ದಂಗೆ ಎಲ್ಲರೂ ಮಾಡಿದ್ದಾರೆ. ಮುಂಬರ್ತಕ್ಕ ರಾಜಕೀಯಕ್ಕೆ ಡಾಕ್ಟರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕ ಡಿ ಪರಮೇಶ್ವರ್ ಇರ್ಬೋದು, ಗುಬ್ಬಿ ತಾಲೂಕಿನವರಾಗಿರ್ತಕ್ಕಂಥ ಶ್ರೀನಿವಾಸತ್ತಲ್ಲೂ ಸಹ ಅವರು ಮೌನ ವಹಿಸಿದ್ದಾರೆ. ಆಮೇಲೆ ಕೆ ಎನ್ ರಾಜಣ್ಣವರು ಸಹ ಮೌನ ವಹಿಸಿದ್ದಾರೆ. ಯಾಕೆಂದ್ರೆ ಅವರು ಪಕ್ಷಾತೀತವಾಗಿ ಅವರು ಡಿವೈಡ್ ಮಾಡ್ಕೊಂಡು ನೀರಿಗಾಗಿ ನಾವು ಹೋರಾಟ ಮಾಡಿದ್ರೆ ಅವರು ಪಕ್ಷ ನಮ್ಮ ಸರ್ಕಾರ ಇದೆ ನಾವೇ ಹೋರಾಟ ಮಾಡೋಣ ಅಂತೇಳಿ ಅವ್ರು ನೆನೆಗೆ ಬಿಟ್ಬಿಟ್ಟಿದ್ದಾರೆ. ಅವರೆಲ್ಲರೂ ಮಾತಾಡ್ಲೇಬೇಕು ಪರಿಸ್ಥಿತಿ. ಡಿ ಕೆ ಶಿವಕುಮಾರ್ ಭಯ ಅವ್ರಿಗೆಲ್ಲರಿಗೂ.
ಅಲ್ಲಿ ಮತ್ತೆ ಮಾಗಡಿ ಎಚ್ ಸಿ ಬಾಲಕೃಷ್ಣ ಅವರು ಕೂಡ ಹೋರಾಟಕ್ಕೆ ಮುಂದಾಗಿದ್ದಾರೆ, ನಮಗೂ ನೀರು ಬೇಕು ಅಂತ. ಅವ್ರು ಏನು?
ಅದು ಅವ್ರ ಹಕ್ಕು, ಅವ್ರು ಕೇಳೋ ಹಕ್ಕಿದೆ, ಕೇಳ್ತಾರೆ ಅವರು. ಅವ್ರ ಬಗ್ಗೆ ನಾವು ಹಕ್ಕಿದೆ ಅವ್ರದ್ದು. ರಾಮನಗರದವರಾಗ್ಲಿ ಆಮೇಲೆ ಡಿ ಬಾಲಕೃಷ್ಣ ಅವರು ಹಕ್ಕದು, ಅವ್ರು ನಮಗೆ ಬೇಕಂತ ಕೇಳ ಹಕ್ಕಿದೆ, ಅವ್ರು ಹೋರಾಟ ಮಾಡಿ ಕೇಳಲಿ. ಬಟ್ ನಮ್ಮ ಜಿಲ್ಲೆಯವರು ಸುಮ್ಮ ಮೌನ ವಹಿಸಿದಾರೆ ಅವ್ರ ಆಡಳಿತ ಪಕ್ಷದವರು, ಅದಕ್ಕೆ ನಮ್ಗೆ ಅನುಮಾನ ಇದೆ ಏನಕ್ಕೆ ಇವ್ರು ಯಾಕೆ ಸುಮ್ಕಿದ್ದಾರೆ ಅಂತ. ಅದರಲ್ಲೂ ಟಾರ್ಗೆಟ್ ಮಾಡಿದ್ದಾರೆ J D S B J P ಮತ್ತು ರೈತ ಸಂಘ ಟಾರ್ಗೆಟ್ ಮಾಡಿ ರಾಜಕೀಯವಾಗಿ ಒಂದು ವ್ಯವಸ್ಥೆ ತುಳಿಬೇಕಂತೇಳಿ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋರಾಟ ಮಾಡ್ತಾರೆ.
ಈಗಿನ ಶಾಸಕರಿಗೆ ಅವ್ರನ್ನ ಕೇಳಿದ್ರೆ ಸಚಿವರಿದ್ದಾರೆ, ನಾನೇನ್ ಮಾಡೋಣ ಅಂತ ಅವರು.
ಇವರು
ನೀರಿನ ಅಧಿಕಾರ ಈ ಮಾತಾಡಿದ್ರೆ.
ಇವರು ಈಗಾಗಲೇ ಮೊದಲಿನ ಕಿಳು ನೀರಾವರಿ ಹೋರಾಟಗಾರ ಅಂತೇಳಿ ಹೆಸರಾಗಿದ್ದಾರೆ. ಹೆಸರಿಗೆ ತಕ್ಕಂತೆ ಅವರು ಮೌನ ವಹಿಸಬಾರದು. ಅವರು ನೇರವಾಗಿ ಬೀದಿಗಳಿಗೆ ಹೋರಾಟ ಮಾಡಬೇಕು. ಎಲ್ಲರಿಗೂ thanks. ಇವ್ರು ಮಾತಾಡ್ತಾರೆ ಸರ್.